ಈ ಲಜ್ಜೆಗೆಟ್ಟ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅವರು ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ರ ಬಗ್ಗೆ, ಅವ್ರ ದಮ್ಮು ತಾಕತ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ.
ಈ ಮುಸಲ್ಮಾನರನ್ನ ಓಟಿಗೋಸ್ಕರ ಓಲೈಸುವಂತ ಕಾಂಗ್ರೆಸ್ನವರಲ್ಲಿ ಇರುವಂತಹ ಅಧಿಕಾರದ ಆಸೆ. ಹೋಮ್ ಮಿನಿಸ್ಟರ್ ಬಂದಾದ ನಂತರ ಅರೆಸ್ಟೇ ನಿಂತೋಯ್ತು ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟರ್ ಇಂದಲೇ ಪ್ರೆಷರ್ ಇರೋದು, ಸಿದ್ದರಾಮಯ್ಯನವರಿಂದ ಪ್ರೆಷರ್ ಇರೋದು.
ಪ್ರತಾಪ್ ಸಿಂಹ ಅವರೇ, ಏನ್ ಪೊಲೀಸರ ಮೇಲೆ ಜೀಪ್ ಹತ್ಸ್ಬಿಟ್ಟು ಬ್ಯಾರಿಕೇಡ್ ಗುದ್ಕೊಂಡು ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ ಹೋಮ್ ಡಿಪಾರ್ಟ್ಮೆಂಟ್ ನ ನಡೆಸೋದು? ಇಲ್ಲ ಒಂದ್ 200 ಪೇಜ್ ಬುಕ್ ಬರೆದು ಬಕೆಟ್ ಹಿಡಿದು MP ticket ತಂದು ಪ್ರಧಾನಿಗಳ ಇಮೇಜ್ ಅಲ್ಲಿ ಗೆದ್ದು ಲೋಕಸಭೆಗೆ ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ? ಪಾರ್ಲಿಮೆಂಟ್ ಅಲ್ಲಿ ಅಟ್ಯಾಕ್ಗೆ ಅಂತ ಟೆರರಿಸ್ಟ್ಗಳಿಗೆ ಪಾಸ್ ಕೊಟ್ಟಷ್ಟು ನಿನ್ನಂತ ಅಯೋಗ್ಯ ಅನ್ಕೊಂಡಿದ್ದಾರೆ. ಅವ್ನು ಯಾವನ ಚೇರ ಕಾರ್ಪೊರೇಟ್ ಆಗ್ಬೇಕು ಅಂತ ಪೋಸ್ಟರ್ ಮೇಲೆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಅಷ್ಟು ಕೆಟ್ಟದಾಗಿ ಬೈದ್ರೆ, ಧರ್ಮನ ಬೈರಿ, ನನ್ ಧರ್ಮನ ಬೈದ್ರೆ ನನಗೂ ಬ್ಲಡ್ ಬಾಯ್ಲ್ ಆಗುತ್ರಿ. ಅವ್ರ ಧರ್ಮನ ಬೈದಾಗ ಅವ್ರ ಕೋಪ ಬರಲ್ವಾ? ನನಗೂ ಅನಿಸ್ತಿ ಪ್ರತಾಪ್ ಸಿಂಹನ್ ಯಾಕೆ ಒದ್ದೊಳಕ್ ಹಾಕ್ಲಿಲ್ಲ ನಮ್ಮ ಸಾಹೇಬ್ರು ಅಂತ. ನನಗೂ ಅನಿಸ್ತು, ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ, ನಾವ್ ಯಂಗ್ಸ್ಟರ್ಸ್. ನನ್ಗನ್ನಿಸ್ತು, ನನ್ಗೆ ಅವಕಾಶ ಇದ್ದಿದ್ರೆ ಇವ್ನ ಒದ್ದು ಒಳಕ್ ಹಾಕ್ಬಿಡ್ಬೇಕಾಗಿತ್ತು. ಇಂಥ ಅಯೋಗ್ಯ ಆಚೆ ಇದ್ರೆ ಈತನ ದ್ವೇಷಕಾರಿ ಅಲ್ಲ. ಮುಸ್ಲಿಂ ಸಮುದಾಯದ ಕಲ್ಚರ್ ಬಗ್ಗೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತಾನೆ. ಅಬ್ದುಲ್ ಕಲಾಂ ಅವರು ಇವತ್ತು ಮಿಸೈಲ್ ಮ್ಯಾನ್ ಆದ್ರು, ಅವ್ರು ಯಾವ ಸಮುದಾಯದವ್ರಿ? ನಾನು ಹೇಳೋದಿಷ್ಟೇ, ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರ್ಬೇಕು, ಇಲ್ಲ ಪಾಠ ಕಲಿಸ್ಬೇಕಾಗತ್ತೆ. ನಾನು ಮೊದಲನೇದಾಗಿ ಈ ಲಜ್ಜೆಗೆಟ್ಟ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅವರು ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ರ ಬಗ್ಗೆ, ಅವ್ರ ದಮ್ಮು ತಾಕತ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಪ್ರತಾಪ್ ಸಿಂಹ ಅವರೇ, ಏನ್ ಪೊಲೀಸರ ಮೇಲೆ ಜೀಪ್ ಹತ್ಸ್ಬಿಟ್ಟು ಬ್ಯಾರಿಕೇಡ್ ಗುದ್ಕೊಂಡು ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ ಹೋಮ್ ಡಿಪಾರ್ಟ್ಮೆಂಟ್ ನ ನಡೆಸೋದು? ಇಲ್ಲ ಒಂದ್ 200 ಪೇಜ್ ಬುಕ್ ಬರೆದು ಬಕೆಟ್ ಹಿಡಿದು MP ticket ತಂದು ಪ್ರಧಾನಿಗಳ ಇಮೇಜ್ ಅಲ್ಲಿ ಗೆದ್ದು ಲೋಕಸಭೆಗೆ ಹೋದಷ್ಟು ಈಸಿ ಅನ್ಕೊಂಡಿದ್ದೀರಾ? ನೆಟ್ಗೆ ಪಾಸ್ ಕೊಡಕ್ಕಾಗದೆ ಪಾರ್ಲಿಮೆಂಟಲ್ ಅಟ್ಯಾಕ್ಗೆ ಅಂತ ಟೆರರಿಸ್ಟ್ಗಳಿಗೆ ಪಾಸ್ ಕೊಟ್ಟಷ್ಟು ನಿನ್ನಂತ ಅಯೋಗ್ಯ ಅನ್ಕೊಂಡಿದ್ದಾರೆ. ನಾನು ಪ್ರತಾಪ್ ಸಿಂಹನ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪರಮೇಶ್ವರ ಸಾಹೇಬ್ರ ಬಗ್ಗೆ ಮಾತಾಡುವಾಗ ನಾಲಿಗೆ ಹಿಡಿತದಲ್ಲಿರ್ಬೇಕು. ಮುಸ್ಲಿಂ ಸಮುದಾಯನ ಮಾತೆತ್ತಿದ್ರೆ ಟಾರ್ಗೆಟ್ ಮಾಡ್ತಾನೆ. ಅಲ್ಲ ರೀ, ಅವ್ನು ಯಾವನೋ ನಿನ್ ಚೇಲ ಇದಾನಲ್ಲ, ಅವ್ನು ಯಾವನೋ ಚೇಲ ಕಾರ್ಪೊರೇಟ್ ಆಗ್ಬೇಕು ಅಂತ ಪೋಸ್ಟರ್ ಮೇಲೆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಅಷ್ಟು ಕೆಟ್ಟದಾಗಿ ಬೈದ್ರೆ, ಧರ್ಮನ ಬೈರಿ, ನನ್ ಧರ್ಮನ ಬೈದ್ರೆ ನನಗೂ ಬ್ಲಡ್ ಬಾಯ್ಲ್ ಆಗುತ್ರಿ. ಅವ್ರ ಧರ್ಮನ ಬೈದಾಗ ಅವ್ರ ಕೋಪ ಬರಲ್ವಾ? ಇದ್ಯಾವುದು ನಿನಗೆ ಕಾಮನ್ ಸೆನ್ಸೇ ಇಲ್ಲ. ಪ್ರತಾಪ್ ಸಿಂಹಗೆ ಬಾಯಿ ಚಪಲ, ಐಡೆಂಟಿಟಿ ಕ್ರೈಸಿಸ್ಸು, ಈಗ ಮಾಜಿ MP ಆಗೋಗಿದ್ದಾನೆ, ನೆಕ್ಸ್ಟ್ ಕ್ಷೇತ್ರ ಕೂಡ ಸಿಗಲ್ಲ, MLA ಆಗೋ ಯೋಗ್ಯತೆ ಆತನಿಗೆ ಅಸಲಿಲ್ಲ. ಮಾತೆತ್ತಿದ್ರೆ ನಮ್ಮ CM ಸಾಹೇಬ್ರನ್ನ ಅದನ್ನ ಲಜ್ಜೆಗೆಟ್ಟ ಅಂತ ಮಾತಾಡ್ತಾನೆ. ನಿನಗೆ ಕಾಮನ್ ಸೆನ್ಸ್ ಇದೆಯಾ ಒಂದು ಹಿರಿಯರ ಬಗ್ಗೆ ಮಾತಾಡುವಾಗ? ಪರಮೇಶ್ವರ್ ಸಾಹೇಬ್ರ ಬಗ್ಗೆ ದಮ್ಮು ತಾಕತ್ ಬಗ್ಗೆ ನಾನು ಅನ್ಕೊಂಡೆ ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡಿದಾಗ ಪ್ರತಾಪ್ ಸಿಂಹ ಅವರೇ, ಸ್ಟೇಟ್ ನ ನಡ್ಸಕ್ಕೆ ಬೇಕಾಗಿರೋದು ಬಿಸಿ ರಕ್ತ ಅಲ್ಲ, ಕೂಲ್ ಹೆಡ್. ಆ ಕೂಲ್ ಹೆಡ್ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಇದೆ. ನನಗೂ ಅನಿಸ್ತು, ಪ್ರತಾಪ್ ಸಿಂಹನ್ ಯಾಕೆ ಒದ್ದೊಳಕ್ ಹಾಕ್ಲಿಲ್ಲ ನಮ್ಮ ಸಾಹೇಬ್ರು ಅಂತ ನನಗೂ ಅನಿಸ್ತು. ನನಗೂ ಬ್ಲಡ್ ಬಾಯ್ಲ್ ಆಗುತ್ತಲ್ಲ, ನಾವ್ ಯಂಗ್ಸ್ಟರ್ಸ್. ನನ್ಗನ್ನಿಸ್ತು, ನನ್ಗೆ ಅವಕಾಶ ಇದ್ದಿದ್ರೆ ಇವ್ನು ಒದ್ದು ಒಳಕಾಕ್ಬಿಡ್ಬೇಕಾಗಿತ್ತು ಅಂತ. ಮತ್ತೆ ಯೋಚನೆ ಮಾಡಿದೆ, ಬ್ಲಡ್ ಬಾಯ್ಲ್ ಮಾಡ್ಕೊಂಡ್ರೆ ರಾಜ್ಯ ನಡ್ಸಕ್ಕಾಗಲ್ಲ, ಈ ಹೆಡ್ನ ಕೂಲಾಗಿ ಇಟ್ಕೋಬೇಕು ಅಂತ. ಅದಕ್ಕೆ ನಮ್ಮ ಪರಮೇಶ್ವರ್ ಸಾಹೇಬ್ರು ಎಲ್ಲ ಪೇಷನ್ಸ್ ಇದ್ದಾರೆ. ಆದ್ರೂ ರಾತ್ರಿ FIR ಆಗಿದೆ ಪ್ರತಾಪ್ ಸಿಂಹ ಅವ್ರ ಮೇಲೆ. ಮೈಸೂರು ಸ್ಟೇಷನ್ ಅಲ್ಲಿ FIR ಆಗಿದೆ. ನಾನು ಇಂಥ ಅಯೋಗ್ಯ ಆಚೆ ಇದ್ರೆ ಈತನ ದ್ವೇಷಕಾರಿ ಅಲ್ಲ, ಮುಸ್ಲಿಂ ಸಮುದಾಯದ ಕಲ್ಚರ್ ಬಗ್ಗೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತೇನೆ ರೀ. ದೇಶಕ್ಕೆ ಅವ್ರದ್ದು ಕೊಡುಗೆ ಇದೆ ರೀ. ಯಾರೋ ಕೆಲವ್ರು ಮಾಡೋ ತಪ್ಪಿಗೆ ನೀವು ಸಮುದಾಯನ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಅಬ್ದುಲ್ ಕಲಾಂ ಅವರು ಇವತ್ತು ಮಿಸೈಲ್ ಮ್ಯಾನ್ ಆದ್ರು, ಅವ್ರು ಯಾವ ಸಮುದಾಯದವ್ರು ರೀ? ಇವತ್ತು ನಮಗೆ ಪೋಖ್ರಾನ್ 2 ಸಕ್ಸಸ್ ಆಗಿದೆ ಅಬ್ದುಲ್ ಕಲಾಂ ಅವರಿಂದ. ಅವ್ರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ. ಅವ್ರು 2002 to 2007 ರಾಷ್ಟ್ರಾಧ್ಯಕ್ಷರಾಗಿದ್ದಾಗ ಈ ದೇಶಕ್ಕೆ ಬಹಳಷ್ಟು ಯೋಜನೆಗಳನ್ನ ಅದಕ್ಕೆ ಅಂಕಿತ ಅಂದ್ರೆ ಸೈನ್ ಹಾಕಿದ್ರು. ಅವರು ಮುಸ್ಲಿಂ ಸಮುದಾಯದವರಲ್ವಾ? ನೀವು ಸಮುದಾಯನೆಲ್ಲ ಟಾರ್ಗೆಟ್ ಮಾಡಿದ್ರೆ? ನಾನು ಹೇಳೋದಿಷ್ಟೇ, ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರ್ಬೇಕು, ಇಲ್ಲ ಪಾಠ ಕಲಿಸ್ಬೇಕಾಗತ್ತೆ. ನಮ್ಮ ಸರ್ಕಾರ ನಿನಗೆ ಪಾಠ ಕಲಿಸ್ತಾರೆ ಅಂತ ಗೊತ್ತಿದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.